ಚಂದು ಒಬ್ಬ ಕೂಡು ಕುಟುಂಬದಲ್ಲಿ ಬೆಳೆಯುತ್ತಿದ್ದ ಹುಡುಗ. ಅವನ ಮನೆಯಲ್ಲಿ ತಂದೆ, ತಾಯಿ, ಅಕ್ಕ, ತಂಗಿ, ಚಿಕ್ಕಪ್ಪ, ಚಿಕ್ಕಮ್ಮ, ದೊಡ್ಡಪ್ಪ, ದೊಡ್ಡಮ್ಮ ಇದ್ದರು. ಇವರೆಲ್ಲರಿಗಿಂತ ಚಂದು ಹೆಚ್ಚು ಇಷ್ಟಪಡುತ್ತಿದ್ದುದು ಅವರ ಅಜ್ಜಿ. ಚಂದು ಯಾವಾಗಲೂ ಮನೆಯಲ್ಲಿ ಗಲಾಟೆ, ತುಂಟತನ, ಲವಲವಿಕೆಯಿಂದ ಇರುತ್ತಿದ್ದನು. ಅವನು ಅಜ್ಜಿಯೊಂದಿಗೆ ಹೆಚ್ಚು ಸಮಯ ಕಳೆಯುತ್ತಿದ್ದನು. ಅವನ ಅಜ್ಜಿ ಮನೆಯಲ್ಲಿ ಕೆಲಸ ಮಾಡಿಕೊಂಡು ಯಾವಾಗಲೂ ಲವಲವಿಕೆಯಿಂದ ಇರುತ್ತಿದ್ದರು. ಒಂದು ದಿನ ಚಂದು ಶಾಲೆಗೆ ಹೋದಾಗ ಕೆಲಸ ಮಾಡುವಾಗ ಭಾರವಾದ ಪಾತ್ರೆಯನ್ನು ಎತ್ತಲು ಹೋಗಿ ಅವರ ಸೊಂಟ ಉಳುಕಿತು. ಅಜ್ಜಿ ನೋವನ್ನು ತಾಳಲಾರದೆ ಅಲ್ಲೇ ಕುಳಿತರು. ಚಂದುವಿನ ದೊಡ್ಡಪ್ಪ ಓಡಿ ಬಂದು ಅಜ್ಜಿಗೆ ಎಬ್ಬಿಸಿ ಕುಳಿತುಕೊಳ್ಳಲು ಸಹಾಯ ಮಾಡಿದರು. ಅಜ್ಜಿ ನೋವನ್ನು ತಾಳಲಾರದೆ ಅಳತೊಡಗಿದರು. ದೊಡ್ಡಪ್ಪ ಅವರನ್ನು ಕೂಡಲೇ ಆಸ್ಪತ್ರೆಗೆ ಕರೆದುಕೊಂಡು ಹೋದರು. ವೈದ್ಯರು ಅಜ್ಜಿಗೆ ಚಿಕಿತ್ಸೆ ನೀಡಿ ಹದಿನೈದು ದಿನಗಳ ವಿಶ್ರಾಂತಿ ತೆಗೆದುಕೊಳ್ಳಲು ಹೇಳಿದರು ಮತ್ತು ಒಂದು ವಾರಗಳ ಮಸಾಜ್ ಮಾಡಿಕೊಳ್ಳಲು ಸಲಹೆ ನೀಡಿದರು. ಚಂದುವಿನ ದೊಡ್ಡಪ್ಪ ಅಜ್ಜಿಯನ್ನು ಕರೆದುಕೊಂಡು ಮನೆಗೆ ಬಂದರು. ಯಾವಾಗಲೂ ಚಂದುವಿನ ಬರುವಿಕೆಗಾಗಿ ಮನೆಯ ಹೊರಗಡೆ ಕಾಯುತ್ತಿದ್ದ ಅಜ್ಜಿ ಇಂದು ಹೊರಗಡೆ ಇಲ್ಲದನ್ನು ಚಂದು ಗಮನಿಸಿದನು. ಮನೆಯೊಳಗೆ ಬಂದ ಚಂದು ಮಂಚದ ಮೇಲೆ ಗೋಳಾಡುತ್ತಿರುವ ಅಜ್ಜಿಯನ್ನು ಕಂಡನು. ಕೂಡಲೇ ಅಜ್ಜಿಯ ಬಳಿ ಹೋಗಿ ಮಾತನಾಡಿಸಿದನು. ಅಜ್ಜಿ ಗೋಳಾಡುತ್ತಾ ನಡೆದ ಘಟನೆ ಹೇಳಿದರು. ಅಜ್ಜಿ ಗೋಳಾಡುವುದನ್ನು ನೋಡಿ ತುಂಬಾ ಬೇಸರವಾಯಿತು. ಈ ಸಮಯದಲ್ಲಿ ಚಂದು ಅಜ್ಜಿಯ ಪಕ್ಕದಲ್ಲಿ ಇದ್ದು ಅಜ್ಜಿಯ ಸೇವೆ ಮಾಡಿದನು. ಒಂದು ವಾರಗಳ ಚಿಕಿತ್ಸೆಯ ನಂತರ ಅಜ್ಜಿ ಸ್ವಲ್ಪ ಸುಧಾರಿಸಿದಂತೆ ಕಂಡುಬಂದಿತು. ಅಜ್ಜಿ ಮತ್ತೆ ಮೊದಲಿನಂತೆ ಲವಲವಿಕೆಯಿಂದ ಇರಲು ಪ್ರಾರಂಭಿಸಿದರು. ಚಂದುವಿಗೂ ಇದು ಖುಷಿಯಾಯಿತು. ಚಂದು ಮೊದಲಿನ ಹಾಗೆ ಅಜ್ಜಿಯನ್ನು ಅವನ ಜೊತೆಯಲ್ಲಿ ಆಟವಾಡಲು ಕರೆದನು. ಅಜ್ಜಿಯೂ ಅಷ್ಟೇ ಖುಷಿಯಿಂದ ಆಡಲು ಮನಸ್ಸು ಮಾಡಿದರು. ಅಜ್ಜಿ ಖುಷಿಯಿಂದ ತನ್ನ ನೋವನ್ನು ಮರೆತು ಚಂದುವಿನ ಜೊತೆ ಆಟವಾಡುತ್ತಿದ್ದರು. ಅಜ್ಜಿಗೆ ಇನ್ನೂ ನೋವು ಕಾಣಿಸಿಕೊಳ್ಳುತ್ತಿತ್ತು. ಇದನ್ನು ಚಂದು ಗಮನಿಸಿದನು. ಚಂದು ಅಜ್ಜಿಯ ನೋವನ್ನು ಗಮನಿಸಿ, ಅಜ್ಜಿ ಇವತ್ತಿಗೆ ಆಟ ಸಾಕು, ನೀನು ಇನ್ನೂ ಪೂರ್ಣ ಹುಷಾರು ಆಗಿಲ್ಲ ಎಂದನು. ಅದಕ್ಕೆ ಅಜ್ಜಿ, ಹೌದು ಕಂದ, ನಾನು ಮೊದಲಿನಂತೆ ನಿನ್ನ ಜೊತೆ ಪೂರ್ಣ ಪ್ರಮಾಣದಲ್ಲಿ ಆಡಲು ಆಗುವುದಿಲ್ಲ ಎಂದು ಹೇಳಿತು. ಇದರಿಂದ ಚಂದುವಿಗೆ ತುಂಬಾ ಬೇಸರವಾಯಿತು. ಹೀಗೆ ದಿನ ಕಳೆದಂತೆ ಅಜ್ಜಿ ಅದೇ ನೋವಿನಲ್ಲಿ ಯಾವಾಗಲೂ ಮಂಚದ ಮೇಲೆ ಇರತೊಡಗಿದರು. ಚಂದುವಿಗೂ ಇದು ತುಂಬಾ ಬೇಸರವನ್ನು ಉಂಟು ಮಾಡಿತು. ಅಜ್ಜಿಯು ನೋವನ್ನು ತಾಳಲಾರದೆ ಅಳತೊಡಗಿದರೆ ಚಂದು ಅವರ ಜೊತೆ ಅಳುತ್ತಿದ್ದನು. ಒಂದು ದಿನ ಚಂದು ಶಾಲೆಗೆ ಹೋದಾಗ ಔಷಧಿ ಅಂಗಡಿ ಮುಂದೆ ಹಾಕಿರುವ ಜಾಹೀರಾತನ್ನು ನೋಡಿದನು. ಅದರ ಬಗ್ಗೆ ವಿಚಾರಿಸಿದನು. ಅದು ಉಳುಕು ನೋವು ನಿವಾರಕ ಮಸಾಜ್ ಯಂತ್ರವಾಗಿತ್ತು. ಇದನ್ನು ಅಜ್ಜಿಯ ಹುಟ್ಟಿದ ಹಬ್ಬಕ್ಕೆ ಉಡುಗೊರೆಯಾಗಿ ಕೊಡಲು ತೀರ್ಮಾನಿಸಿದನು. ಮಸಾಜ್ ಯಂತ್ರವನ್ನು ಕೊಳ್ಳಲು ಅಂದಿನಿಂದಲೇ ಹಣ ಪ್ರಾರಂಭಿಸಿದನು. ಅಪ್ಪ ದಿನ ಕೊಡುತ್ತಿದ್ದ ಹತ್ತು ರೂಪಾಯಿ ಮತ್ತು ಮನೆಯವರು ಕೊಡುತ್ತಿದ್ದ ಹಣ ಹುಂಡಿಗೆ ಹಾಕಲು ಪ್ರಾರಂಭಿಸಿದನು. ಸ್ವಲ್ಪ ದಿನದ ಅಂತರದಲ್ಲಿ ಅಜ್ಜಿಯ ಹುಟ್ಟು ಹಬ್ಬದ ದಿನ ಚಂದು ತನ್ನ ಅಜ್ಜಿಗೆ ಉಡುಗೊರೆಯಾಗಿ ಮಸಾಜ್ ಯಂತ್ರವನ್ನು ನೀಡಿದನು. ಇದರಿಂದ ಅಜ್ಜಿ ಮತ್ತು ಮನೆಯವರಿಗೆ ಆಶ್ಚರ್ಯವನ್ನು ಉಂಟುಮಾಡಿತು. ಅಜ್ಜಿ, ಇದರ ಜಾಹೀರಾತು ನಾನು ನೋಡಿದ್ದೇನೆ, ನಿನ್ನ ಸೊಂಟದ ಉಳುಕಿಗೆ ಇದು ಸಹಾಯಕ್ಕೆ ಬರುತ್ತದೆ ಅಜ್ಜಿ ಎಂದು ಹೇಳಿದನು. ಹಾಗೆಯೇ ದಿನ ಮಸಾಜ್ ಮಾಡುವ ಕೆಲಸವನ್ನು ತಾನೇ ವಹಿಸಿಕೊಂಡನು. ಅವನು ತಂದ ಮಸಾಜ್ ಯಂತ್ರ ಚಮತ್ಕಾರದ ರೂಪದಲ್ಲಿ ಕೆಲಸ ಮಾಡಿತು. ಅಜ್ಜಿಯು ನೋವು ಸ್ವಲ್ಪ ಸ್ವಲ್ಪವೇ ಕಡಿಮೆಯಾಗುತ್ತಾ ಬಂದಿತು. ಅಜ್ಜಿ ಮೊದಲಿನ ಹಾಗೆ ಲವಲವಿಕೆಯಿಂದ ಇರಲು ಪ್ರಾರಂಭಿಸಿದರು. ಇದರಿಂದ ಮನೆಯವರಿಗೆ ಎಲ್ಲರಿಗೂ ಖುಷಿಯಾಯಿತು. ಎಲ್ಲರೂ ಚಂದುವನ್ನು ಹೊಗಳಿದರು.